ಮುಟ್ಟು ಗಟ್ಟಿಯಾಗಿ ಹುಟ್ಟಿದ ಮಗನಿಗೆ ಮುಟ್ಟಿಲ್ಲ ಮ ಅಂದಮೇಲೆ ಆ ತಾಯಿಗೆ ಯಾವುದು ಮುಟ್ಟು ಮಡಿ? ಗಂಡು ಮಕ್ಕಳು ಇದ್ರ ಪರವಾಗಿದ್ದಾರೆ, ವಿರುದ್ಧವಾಗಿಲ್ಲ. ಹೆಣ್ಣು ಮಕ್ಕಳೇ ಸ್ವಲ್ಪ ಧಾರ್ಮಿಕವಾಗಿ ಈ ಈ ಒಂದು ಮೌಢ್ಯಕ್ಕೆ ಸಿಕ್ಕಾಕೊಂಡಿರೋದು. ಮೌಢ್ಯ ನಿಷೇಧ ಕಾಯ್ದೆ ಇದೆ. ಆ ಥರ ಏನಾದರೂ ಇದು ಮಿತಿಮೀರಿ ಹೋದರೆ ಅವ್ರಿಗೆ ಗೊತ್ತು ಶಿಕ್ಷೆ ಆಗತ್ತೆ ಅಂತ. ಆದರೆ ಮುಕ್ಕಾಲು ಭಾಗ ಮೌಢ್ಯತೆ ನಿಲ್ಲತ್ತೆ. ಅರಿವಿನ ಕೊರತೆ, ವೈಜ್ಞಾನಿಕವಾಗಿ ಅದರ ಚಿಂತನೆ, ಅದರದ್ದು ಏನಂತಾರಲ್ಲ ರಿಸಲ್ಟು ಅವ್ರಿಗೆ ಗೊತ್ತಾಗಬೇಕು. ಅದವ್ರಿಗೆ ಗೊತ್ತಿಲ್ಲ. ಎಲ್ಲೋ ಗೊತ್ತು ಮಾಡೋದ್ರಲ್ಲಿ, ತಿಳುವಳಿಕೆ ಕೊಡೋದ್ರಲ್ಲಿ, ಅವರಿಗೆ ಅರಿವು ಮೂಡಿಸೋದ್ರಲ್ಲಿ ನಾವೇ ಫೇಲ್ ಆಗಿದ್ದೀವಿ.
ಮುಟ್ಟಾದ ಹೆಣ್ಣು ಮಕ್ಕಳನ್ನ ಹಾಗೂ ಬಾಣಂತಿ ಮಹಿಳೆಯರನ್ನ ನವಜಾತ ಶಿಶುವಿನೊಂದಿಗೆ ಊರ ಹೊರಗಿಡುವಂತಹ ಅಮಾನವೀಯ ಪದ್ಧತಿ ಈಗಲೂ ಜೀವಂತವಾಗಿದೆ ಅಂತಂದ್ರೆ ನಂಬೋದಿಕ್ ಸಾಧ್ಯನಾ? ಬಹುತೇಕ ಎಲ್ಲೆಲ್ಲಿ ಕಾಡುಗೊಲ್ಲರ ಹಟ್ಟಿಗಳಿವೆಯೋ ಅಲ್ಲಿ ಎಲ್ಲ ಈ ಕರಾಳ ಪದ್ಧತಿಯನ್ನ ಈಗಲೂ ಆಚರಿಸ್ತಿದ್ದಾರೆ. ನಿನ್ನೆ ದಿನ ಈ ಒಂದು ಫೋಟೋ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಹರಿದಾಡ್ತಾ ಇತ್ತು. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಗುವೊಂದನ್ನ ಎತ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ ಇದು. ಇದು ನಡೆದಿರೋದು ರಾಜ್ಯದ ಗೃಹ ಮಂತ್ರಿಯ ತವರೂರು Tumakuru ಜಿಲ್ಲೆಯ ಕೊರಟಗೆರೆಯ ಬಿಸಾಡಿಹಳ್ಳಿ ಕಾಡುಗೊಲ್ಲರ ಹಟ್ಟಿಯಲ್ಲಿ. ಮುಟ್ಟಾದ ಹೆಣ್ಮಕ್ಳನ್ನ ಹಾಗೂ ಬಾಣಂತಿಯರನ್ನ ಮನೆಯೊಳಗಿರಿಸಿದ್ರೆ ತಮ್ಮ ದೇವರಿಗೆ ಮಡಿ ಮೈಲಿಗೆ ಆಗತ್ತೆ ಅನ್ನುವಂಥ ಮೂಢನಂಬಿಕೆಯಿಂದ ಊರ ಹೊರಗಿನ ಗುಡಿಸಲೊಂದರಲ್ಲಿ ಇರಿಸುವಂತ ಪದ್ಧತಿ ಕಾಡುಗೊಲ್ಲರ ಸಮುದಾಯದಲ್ಲಿ ಹಿಂದಿನಿಂದ ನಡೆದುಕೊಂಡು ಬಂದಿದೆ. ಈ ಪದ್ಧತಿಯನ್ನ ನಿರ್ಮೂಲನೆ ಮಾಡಬೇಕಾಗಿದ್ದಂಥ ಸರ್ಕಾರನೇ ಸಮುದಾಯದ ಬೇಡಿಕೆಯ ಮೇರೆಗೆ ಈ ಪದ್ಧತಿಯನ್ನ ಪರೋಕ್ಷವಾಗಿ ಬೆಂಬಲಿಸುವಂತೆ ಗುಡಿಸಲಿನ ಬದಲಿಗೆ ಕೃಷ್ಣ ಕುಟೀರ ಅನ್ನುವಂಥ ಕಟ್ಟಡವನ್ನ ಕಟ್ಟಿಕೊಡುತ್ತೆ. ಅದಾದ ನಂತರ ಈ ಪದ್ಧತಿ ಇದೇ ಕಟ್ಟಡದಲ್ಲಿ ನಡೀತಾ ಬರುತ್ತೆ. ಈ ಕಟ್ಟಡವನ್ನ ಕಟ್ಟಿದ್ದು ಅವತ್ತಿನ ಎಸ್ ಎಂ ಕೃಷ್ಣ ಅವರ ಸರ್ಕಾರ. ಒಂದ್ ಕಡೆ ಸಮುದಾಯದಿಂದಲೇ ಈ ಕಟ್ಟಡಕ್ಕೆ ಬೇಡಿಕೆ ಬಂದಿದ್ರೆ, ಇನ್ನೊಂದ್ ಕಡೆ ಈ ಸಮುದಾಯದ ಪ್ರಜ್ಞಾವಂತರ ವಿರೋಧ ಕೂಡ ವ್ಯಕ್ತವಾಗಿತ್ತು. ಆದ್ರೆ ನಿನ್ನೆ ದಿನ ಮಹಿಳಾ ಆಯೋಗದ ಅಧ್ಯಕ್ಷೆ ಈ ಮೌಢ್ಯಾಚರಣೆಗೆ ಬಲಿಯಾಗಿದ್ದಂಥ ಇದೇ ಕೃಷ್ಣ ಕುಟೀರದಲ್ಲಿ ವಾಸವಾಗಿದ್ದ ಬಾಣಂತಿ ಮಹಿಳೆ ಹಾಗೂ ಆಕೆಯ ಮಗುವನ್ನ ಅವ್ರ ಮನೆಯಲ್ಲೇ ಇರುವಂತೆ ಮಾಡಿದ್ದಲ್ಲದೆ ಮೌಢ್ಯಾಚರಣೆಯ ಕೇಂದ್ರವಾಗಿದ್ದಂಥ ಕೃಷ್ಣ ಕುಟೀರಕ್ಕೆ ಬೀಗ ಜಡಿದು ಆ ಕಟ್ಟಡವನ್ನ ಗ್ರಂಥಾಲಯ ಮಾಡುವಂತ ಭರವಸೆಯನ್ನ ನೀಡಿ ಬಂದಿದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷರ ಮಾತಿನಿಂದ ಜಾಗೃತಿಗೊಂಡಂತಹ ಗ್ರಾಮಸ್ಥರು ಹಾಗೂ ಮಹಿಳೆಯ ಮನೆಯವರು ತಮ್ಮ ಮಗುವಿಗೆ ಅಧ್ಯಕ್ಷರ ಹೆಸರನ್ನ ಇಟ್ಟು ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಈ ಬಗೆಗಿನ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ.
ಇದು ಏನಂತಂದಂದರೆ ಮುಟ್ಟು, ಹೆಣ್ಣು ಮಗಳಿಗೆ ರಕ್ತಸ್ರಾವ ಇರುತ್ತಲ್ಲ ಮಗು ಹುಟ್ಟಿದಾಗ, ಆ ಮುಟ್ಟು ಅವ್ರಿಗೆ ಮಡಿ ಆಗ್ಬಿಡುತ್ತೆ ಅಂತ ಹೇಳಿ ಅವರು ಹಟ್ಟಿ, ಅವ್ರದ್ದೆಲ್ಲ ಹಟ್ಟಿ, ಹಟ್ಟಿಯಿಂದ ಊರಿಂದ ಆಚೆ ಗುಡಿಸ್ಲೊಳಗಡೆ ಬಾಣಂತಿ ಮತ್ತು ಮಗುವನ್ನು ಅಲ್ಲೇ ಇಡೋದು. ಅದು ಹಾಗೆ ಮೂರು ತಿಂಗಳ ನಂತರ ಅವರು ಆ ಬಾಣಂತಿ ಮತ್ತು ಮಗುನ ಮನೆಗೆ ಕರೆಸ್ಕೊಳ್ಳೋ ಅಂಥ ಪದ್ಧತಿ ಅವರು ಫಾಲೋ ಮಾಡ್ತಾ ಬಂದಿದ್ದಾರೆ.
ಸುಮಾರು ವರ್ಷಗಳಿಂದ ಎಲ್ಲ ಗೊಲ್ರಟ್ಟಿಲೂ ಸುಮಾರು ಸರ ಅರಿ ಅರಿವು ಮೂಡಿಸೋಂಥ ಕಾರ್ಯಕ್ರಮನ ಮಾಡಿಸಿದ್ದೀವಿ. ಎಷ್ಟೇ ಅರಿವು ಮೂಡಿಸಿದ್ರು ನಮ್ಮ ಜನಾಂಗ ಸ್ವಲ್ಪ ಬದಲಾವಣೆ ಆಗೋದು ತುಂಬ ಕಷ್ಟ ಇತ್ತು.
Human Rights of Commission New Delhi, ಅಲ್ಲಿಂದ ಒಂದು ಲೆಟರ್ನ ನಾನು ನೋಡಿದೆ. ಅದರಲ್ಲಿ ಈ ಥರ ಪ್ರಾಕ್ಟೀಸ್ ಮಾಡ್ತಾ ಇರೋದು ತುಂಬ ಮಾನವೀಯತೆಗೆ ವಿರುದ್ಧವಾಗಿದೆ. ಇದು ಸರಿ ಹೋಗಲಿಲ್ಲ ಅಂತಂತಂದರೆ ಇದಕ್ಕೆ ತಕ್ಕನಾದಂಥ ಕ್ರಮವನ್ನು, ಕಾನೂನು ಕ್ರಮವನ್ನು ಜರುಗಿಸ್ಬೇಕು ಅಂತ ಹೇಳಿ ಆ ಪತ್ರಿಕೆಯ ವರದಿಯನ್ನು ಸಹ ನಾನು ನೋಡಿದೆ. ಅದಾದಮೇಲೆ ನಾನು ಬಿಸಾಡಹಳ್ಳಿಗೆ ಹೋದಾಗ ಇಬ್ಬರು ಬಾಣಂತಿಯರನ್ನು ಊರಿಂದ ಹೊರಗಡೆ ಇಟ್ಟಿದ್ರು. ಆವಾಗ ನಾನು ಆ ಊರಿನ ಎಲ್ಲ ನಾನು ಹೋದಾಗ ಆ ಗ್ರಾಮ ಮಟ್ಟದ ಎಲ್ಲ ಅಧಿಕಾರಿಗಳನ್ನೆಲ್ಲ ಕರ್ಕೊಂಡು, ಈ ತಹಶೀಲ್ದಾರು, ಸಿ ಒ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರನ್ನೂ ಕರ್ಕೊಂಡು ಆ ಇಡೀ ಊರಿನ ಜನರನ್ನೆಲ್ಲ ಸೇರಿಸಿ ಅಲ್ಲಿ ನಾನು ಅವರಿಗೆ ಮಾತಾಡಿದೆ. ಅವರಿಗೆ ಅರಿವು ಮೂಡಿಸ್ತಾ ಕಾರ್ಯಕ್ರಮಗಳು ಹಿಂದೆನೂ ಮಾಡಿದ್ದಾರೆ, ಬಟ್ ಅವ್ರು ಅಷ್ಟು ಬೇಗ ಬದಲಾಗೋದಿಲ್ಲ. ಯಾಕಂದರೆ ಅವರು ದೇವರಿಗೆ ಆ ಥರ ಮಡಿ ಮಟ್ಟು ಆಗೋದಿಲ್ಲ, ನಮ್ಮ ದೇವರಿಗೆ ಆಗಬರಲ್ಲ ಅನ್ನೋ ನಂಬಿಕೆ ತುಂಬ ಇದೆ ಅವರಿಗೆ. ಆದರೆ ಅಲ್ಲಿ ಏನು ಕೊಠಡಿ ಒಳಗಿದ್ರಲ್ಲ ಬಾಣಂತಿಯರು, ಆ ಬಾಣಂತಿಯರೇ ನನಗೆ ಹೇಳ್ತಾ ಇದ್ರು, ಮೇಡಮ್ ನಾವು ಹೋಗಬೇಕು, ನಮಗಿಲ್ಲಿ ಬೇಡ, ನನ್ಗೆ ಹುಟ್ಟಿರೋದು ಮಗಳು, ಇದು ನಮಗೆ ಕಡೆ ಆಗಬೇಕು, ನನ್ನ ಮಗಳು ಇದು ಪ್ರಾಕ್ಟೀಸ್ ಮಾಡಬಾರ್ದು, ನಂಗೆ ನಮ್ಮ ಮನೆ ಕರ್ಕೊಂಡು ಹೋಗಿ ಬಿಡಿ ಅಂತ ಖುದ್ದ ಬಾಣಂತಿಯರು ನನಗೆ ಹೇಳ್ತಾ ಇದ್ರು. ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅವ್ರಿಗೆ ಊರಿಂದ ಹೊರಗಡೆ. ಆಮೇಲೆ ಆ ಬಾಣಂತಿಯರ ತಾಯಿ ಅವರಿಗೆ ನಾನು ಕನ್ವಿನ್ಸ್ ಮಾಡಿದೆ. ಅವ್ರ ಮನೆಗೆ ಕರ್ಕೊಂಡೋದ್ರು ನನ್ನನ್ನು. ಮನೆಗೆ ಕರ್ಕೊಂಡೋದ್ರೆ ಮನೆ ಇನ್ನೇನೋ ಬಿದ್ದೋಗಂಗಿತ್ತು, ಮತ್ತು ಮಳೆ ನೀರೆಲ್ಲ ಒಳಗಡೆ ಸೋರ್ತಾ ಇತ್ತು.
ನಲವತ್ತಾರು ಮನೆಯಲ್ಲಿ ಒಂದು ಇಪ್ಪತ್ತು ಮನೆ ಇರ್ಬೋದು ಸರ್, ಸೋರ್ದಂಗೆ ಇರೋವಂಥ ಇಪ್ಪತ್ತು ಮನೆ ಇರ್ಬೋದು.
ಹ್ಞೂ ಹ್ಞೂ ಇನ್ನು ಇಪ್ಪತ್ತಾರು ಮನೆಗಳು ಕೂಡ.
ಇನ್ನು ಇಪ್ಪತ್ತಾರು ಮನೆಗಳು ಸೋರ್ತವೆ ಸರ್.
ಹ್ಞೂ
ಅದನ್ನ ನಾವು ಕೇಳೋದೇನು, ನಿಮ್ಮ ಕೈಲಿ ನಿಮ್ಮ ಅನುದಾನದಲ್ಲಿ ತಾವು ಹೋಮ್ ಮಿನಿಸ್ಟರ್ ಇದ್ದೀರಾ, ಮಾಡಿಕೊಡಿ.
ಹ್ಞೂ
ತಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ ನಮ್ಮ ಜನಾಂಗ. ತಾವು ಮುಖ್ಯಮಂತ್ರಿಗಳಾಗಲಿ ಅಂತ ಅದೇ ನಾವು ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ ದೇವರಲ್ಲಿ.
ಹ್ಞೂ.
ನನಗೆ ಅವಾಗ ಅನ್ನಿಸ್ತು, ಈ ಊರಿಂದ ಹೊರಗಡೆ ಏನು ಈ ಬಾಣಂತಿಯರಿಗೆ ಇರಲಿಕ್ಕೆ ಅಂತಲೇ ಒಂದು ಕೃಷ್ಣ ಕುಟೀರ ಅಂತ ಮಾಡಿಬಿಟ್ಟಿದ್ದಾರೆ. ಸೊ ಅದೇ ಚೆನ್ನಾಗಿದೆ ಅವರು ಇರೋ ಮನೆಗಳಿಗಿಂತ ಅಂತ ಹೇಳಿ ನಾನು ಅವಾಗ. ಆದರೆ ಈ ಸಂಪ್ರದಾಯನ ನಾವು ಕಂಟಿನ್ಯೂ ಮಾಡೋಕ್ಕೆ ಬಿಡೋಕ್ಕಾಗಲ್ಲ, ಯಾಕೆಂದರೆ ಇದು ನಾವು ಬಿಟ್ಟರೆ ಅದು ಮತ್ತೆ ಜನ ಅದೇ ಮಾಡ್ಕೊಂಡು ಹೋಗ್ತಾರೆ. ಎಲ್ಲಿ ಕಟ್ ನಾವು ಅದನ್ನು ಪದ್ಧತಿನ ಎಲ್ಲಿ ಬ್ರೇಕ್ ಆಗ್ತೀವಿ, ನೆಕ್ಸ್ಟು ಇನ್ನೊಂದು ಮಗಳಿಗೆ ಇನ್ನೊಬ್ಬ ಮಗಳಿಗೆ ಹೋಗುತ್ತೆ. ನಾನು ಡಿಸೈಡ್ ಮಾಡಿದೆ, ಗ್ರಾಮ ಪಂಚಾಯತಿ ತಹಶೀಲ್ದಾರು, ಸಿ ಮತ್ತು E O, P D O ಮತ್ತು ಇನ್ಫ್ಯಾಕ್ಟ್ ಸಿ ಒಗೂ ಸಹ ನಾನು ಖುದ್ದು ಫೋನ್ ಮಾಡಿದೆ. ಆ ಎರಡು ಮನೆಯ ದುರಸ್ತಿ ಆಗಬೇಕು. ಆ ಎರಡು ಮನೆ, ಎರಡು ಬಾಣಂತಿಯರಿದ್ದರು, ಆ ಎರಡೂ ಮನೆಯನ್ನು ದುರಸ್ತಿ ಮಾಡಬೇಕು ಅಂತೇಳಿ ನಾನು ಮತ್ತೆ ಇನ್ಚಾರ್ಜ್ ಮಿನಿಸ್ಟ್ರು ಬಂದು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಆಮೇಲೆ ಆ ಆ ಒಂದು ಕೊರಟಗೆರೆ ಕ್ಷೇತ್ರದ ಶಾಸಕರು ಸಹ ಅವರ ಗಮನಕ್ಕೂ ತೊಗೊಂಡು ಬಂದೆ. ಅವರು ಸಹ ಮಾತಾಡಿದ್ರು, ತಹಶೀಲ್ದಾರ್ಗೆ ಮಾತಾಡಿದ್ರು, ಸಿ ಒಗೆ ಮಾತಾಡಿದ್ರು. ಸೊ ಎಲ್ಲ ಎರಡು ಒಂದು ನಾನು ಹೋಗಿ ಬಂದು ಒಂದು ತಿಂಗಳು, ಒಂದೂವರೆ ತಿಂಗಳಾಯಿತು. ಎರಡೂ ಮನೆಯನ್ನು ಕಾಂಕ್ರೀಟ್ ಎಲ್ಲ ಮಾಡಿಸಿ, ಶೀಟ್ಗಳು ಹಾಕ್ಸಿ, ನೀಟಾಗಿ ಮನೆ ಸೋರದೆ ಇರೋಂಗೆ ಎಲ್ಲ ನವೀಕರಣ, ಹೊಸ ಥರದ್ದು ಬಾತ್ರೂಮ್ ಮಾಡಿಸಿದ್ದಾರೆ. ಮತ್ತು ಅಂಡೆ ನೀರು ನೀರು ಒಲೆ ಕಾಯ್ಸೋಕ್ಕೆ ಅಂಡೆ ನೀರು ಮಾಡಿಸ್ಕೊಂಡಿದ್ದಾರೆ. ಎಲ್ಲನೂ ಗ್ರಾಮ ಪಂಚಾಯಿತಿ ಅಡಿ ಮಾಡಿ ಆ ಮನೆಗಳನ್ನು. ನಿನ್ನೆ ನಾನು ಹೋದಾಗ ಮೂರನೇ ಬಾಣಂತಿ ಇದ್ದರು. ಮೂರೂ ಜನ ಬಾಣಂತಿಯರಿಗೆ ಮಂಚ, ಹಾಸಿಗೆ, ತೊಟ್ಲು, ತೊಟ್ಲು ಹಾಸಿಗೆ, ಮಗುಗೆ ಬೆಡ್ಶೀಟು, ಮೂರೂ ಜನಕ್ಕೆ ಹೊಸ ಬಟ್ಟೆ ಪ್ರತಿಯೊಂದು ತರಿಸ್ಕೊಟ್ಟು ಅವರ ಮೂರು ಜನನ ಆ ಮನೆಗೆ ಬಿಡುವಂಥ, ಅವರ ಅವರ ಮನೆಗೆ ಬಿಡುವಂಥ ಕೆಲಸವನ್ನು ನಾವು ಮಾಡಿದ್ವಿ. ನಾನು ಅಲ್ಲ, ಇಡೀ ಎಲ್ಲ ಎಲ್ಲ ತಂಡ ಅಧಿಕಾರಿಗಳು
ಡೆಲಿವರಿ ಆದ ತಕ್ಷಣ ಹೋಗಿದ್ದು. ಎರಡು ತಿಂಗಳು ಇತ್ತು ರೂಮಲ್ಲಿ. ಈಗ ಎಲ್ಲ ರೆಡಿ ಮಾಡಿ ಮನೆಗೆ ಬಿಟ್ಟವ್ರೆ, ಏನು ತೊಂದರೆ ಇಲ್ಲ. ಮೇಡಮ್ ಅವರು ಎಲ್ಲ ಚೆನ್ನಾಗಿ ರೆಡಿ ಮಾಡಿ ಮನೆಗೆ ಬಿಟ್ಟರು.
ಪ್ರತಿಯೊಬ್ಬರು ಸೇರಿ ಅವರನ್ನು ಮನೆಗೆ ಸೇರಿಸಿದ್ವಿ. ಆಮೇಲೆ ಆ ಕುಟೀರಕ್ಕೆ ಬೀಗ ಹಾಕಿಸ್ದೆ. ಹಾಕಿಸಿ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮತ್ತು ನಮ್ಮ ತಹಶೀಲ್ದಾರು, ಇ ಒ ಅವ್ರಿಗೆಲ್ಲ ಅದನ್ನು ಗ್ರಂಥಾಲಯವಾಗಿ ಬದಲಾವಣೆ ಮಾಡಬೇಕು ಅಂತಲೂ ಸಹ ನಾನು ಹೇಳಿದೆ. ಊರಿನ ಜನ ಅದಕ್ಕೆ ಒಪ್ಕೊಂಡ್ರು. ನಾವು ಹೀಗೇ ಉಳಿದಿದ್ದೀವಿ ತಲತಲಾಂತರದಿಂದ ಅಂತ ಹೇಳಿದ್ರು. ನಾನು ಅದು ಹಳ್ಳಿನ ದತ್ತಗೂ ತಗೊಂಡೆ. ಆಮೇಲೆ ಅಧಿಕಾರಿಗಳಿಗೆ ಏನೇನು ಕೆಲಸಗಳನ್ನು ಮಾಡಬೇಕು ಆ ಹಳ್ಳಿಗೆ ಅಂತ ಸಹ ನಾನು ಹೇಳಿಬಿಟ್ಟು, ಅಲ್ಲಿ ಐದನೇ ಕ್ಲಾಸ್ಗೆ ಮಕ್ಕಳನ್ನು, ಹೆಣ್ಮಕ್ಳನ್ನು ಶಾಲೆಯಿಂದ ನಿಲ್ಲಿಸ್ಬಿಡ್ತಾರಂತೆ. ಯಾಕೆಂದರೆ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಂತೆ ಐದನೇ ಕ್ಲಾಸಿಗೆ. ಅದು ಕೆರೆ ಆಯವಾಗಿ ಹೋಗಬೇಕಾಗತ್ತೆ, ಸಾಯಂಕಾಲ ಐದೂವರೆ ಆರು ಗಂಟೆ ಆಗಿಬಿಡುತ್ತೆ ಅಂಥೇಳಿ ಆ ಊರಿನ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಹ ಸ್ಟಾಪು. ಮತ್ತು ಊರು ಬೆಳೆಯೋದೆಲ್ಲಿ?
ಸ್ಕೂಲ್ಗೆ ಹೋಗ್ಬೇಕು ಅಂತಂದ್ರೂ ಇವಾಗ ಒಂದು ಬಸ್ ಇಲ್ಲ, ಕ್ಲಾಸ್ಗೆ ಮಿಸ್ ಆಗಬೇಕು. ಸೊ ನಮ್ಗೆ ಸ್ಟಡಿ ಮಾಡಬೇಕು ಅಂದರೆ ಪ್ರತಿಯೊಂದಕ್ಕೂ ತೊಂದರೆ ಇದೆ ಊರಲ್ಲಿ.
ಸೊ ಅಲ್ಲಿ ಅವಾಗಲೇ K S R T C M D ಅವ್ರಿಗೆ ಮಾತಾಡಿ, ಮತ್ತು ಮೇಡಮ್ ಅರ್ಜಿ ಕೊಡಿ, ಮತ್ತು ನಾನು ನಮ್ಮ ಜಿಲ್ಲಾ ಉಸ್ತುವಾರಿಯವ್ರ ಜೊತೆ ಮಾತಾಡಿ ಆ ಊರಿಗೆ ಬಸ್ ಹಾಕಿಸಿ ಆ ಮಕ್ಕಳು ಶಾಲೆಯನ್ನು ನಿಲ್ಲಿಸದೆ ಅಲ್ಲಿರೋ ಹೆಣ್ಣು ಮಕ್ಕಳು ಓದಿ ವಿದ್ಯಾವಂತರಾಗುವ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೇನೆ.